ಮೊದಲನೆಯ ಪ್ರಶ್ನೆ, ಯಾವ ಆಹಾರವು ಚರ್ಮದ ಸೌಂದರ್ಯವನ್ನು ಸುಧಾರಿಸುತ್ತದೆ? ಎ ನಿಂಬೆಹಣ್ಣು, ಬಿ ಪಪ್ಪಾಯಿ, ಸಿ ಕ್ಯಾರೆಟ್, ಡಿ ಈರುಳ್ಳಿ. ಉತ್ತರ ಬಿ ಪಪ್ಪಾಯಿ. ಆರೋಗ್ಯಕ್ಕೆ ಮಾತ್ರವಲ್ಲ, ಚರ್ಮಕ್ಕೂ ಒಳ್ಳೆಯದು. ಎರಡನೆಯ ಪ್ರಶ್ನೆ, ಯಾವ ಜಂತು ಅಥವಾ ಜೀವಿ ಏಕಕಾಲದಲ್ಲಿ ಎರಡು ಕಡೆ ನೋಡಬಲ್ಲದು? ಎ ಆಮೆ, ಬಿ ಊಸರವಳ್ಳಿ, ಸಿ ಹಾವು, ಡಿ ಹಲ್ಲಿ. ಉತ್ತರ ಬಿ ಊಸರವಳ್ಳಿ. ಏಕಕಾಲದಲ್ಲಿ ಎರಡು ಕಡೆ ನೋಡಬಲ್ಲಂತ ಜೀವಿ ಅಂದರೆ ಅಥವಾ ಜಂತು ಅಂದರೆ ಅದು ಊಸರವಳ್ಳಿ ಆಗಿದೆ. ಮೂರನೆಯ ಪ್ರಶ್ನೆ, ಹೆಚ್ಚು ಉಪ್ಪು ತಿಂದರೆ ಏನಾಗುತ್ತದೆ? ಎ ಅಧಿಕ ಬಿಪಿ, ಬಿ ಕ್ಯಾನ್ಸರ್ ಸಂಭವಿಸುತ್ತದೆ, ಸಿ ಮೂತ್ರಪಿಂಡದಲ್ಲಿ ಕಲ್ಲು, ಡಿ ಚರ್ಮದ ಸೌಂದರ್ಯ. ಉತ್ತರ ಎ ಅಧಿಕ ಬಿಪಿ. ಹೆಚ್ಚು ಉಪ್ಪು ತಿನ್ನುವುದರಿಂದ ಅಧಿಕ ಬಿಪಿ ಉಂಟಾಗುತ್ತದೆ. ಆದ್ದರಿಂದ ಆದಷ್ಟು ಉಪ್ಪನ್ನು ಇತಿಮಿತಿ ಒಳಗೆ ಬಳಸಿ. ನಾಲ್ಕನೆಯ ಪ್ರಶ್ನೆ, ಗಂಡು ಮತ್ತು ಹೆಣ್ಣುಗಳ ಇಬ್ಬರ ಹೃದಯಗಳಲ್ಲಿ ಯಾವುದು ವೇಗವಾಗಿ ಬಡಿದುಕೊಳ್ಳುತ್ತದೆ? ಎ ಪುರುಷರು, ಬಿ ಮಹಿಳೆಯರು, ಸಿ ಒಂದೇ ಆಗಿರುತ್ತದೆ, ಡಿ ಹೇಳಲು ಸಾಧ್ಯವಿಲ್ಲ. ಉತ್ತರ ಬಿ ಮಹಿಳೆಯರು. ಹೆಚ್ಚಾಗಿ ಹೆಣ್ಣು ಮಕ್ಕಳ ಹೃದಯವು ಹೆಚ್ಚು ಬಡಿದುಕೊಳ್ಳುತ್ತದೆ. ಐದನೆಯ ಪ್ರಶ್ನೆ, ಬಾಯ್ಲರ್ ಕೋಳಿಗಳು ಎಷ್ಟು ದಿನಗಳಲ್ಲಿ ಪೂರ್ಣವಾಗಿ ಬೆಳವಣಿಗೆ ಆಗುತ್ತದೆ? ಎ ಹತ್ತು ದಿನಗಳು, ಬಿ ಮೂವತ್ತು ದಿನಗಳು, ಸಿ ಹದಿನೈದು ದಿನಗಳು, ಡಿ ನಲವತ್ತೆಂಟು ದಿನಗಳು. ಉತ್ತರ ಡಿ ನಲವತ್ತೆಂಟು ದಿನಗಳು. ಬಾಯ್ಲರ್ ಕೋಳಿಗಳು ಇವು ಪೂರ್ಣವಾಗಿ ದೊಡ್ಡವಾಗಿ ಬೆಳೆಯಲು ನಲವತ್ತು ಎಂಟು ದಿನಗಳ ಸಮಯವನ್ನು ತೆಗೆದುಕೊಳ್ಳುತ್ತದೆ. ಆರನೆಯ ಪ್ರಶ್ನೆ, ಯಾವ ಸಮಯದಲ್ಲಿ ಆಗುವ ಹೃದಯಾಘಾತವು ಅತ್ಯಂತ ಅಪಾಯಕಾರಿಯಾಗಿದೆ? ಎ ಬೆಳಗ್ಗೆ, ಬಿ ಮಧ್ಯಾಹ್ನ, ಸಿ ಸಂಜೆ, ಡಿ ರಾತ್ರಿ. ಉತ್ತರ ಎ ಬೆಳಗ್ಗೆ. ಬೆಳಗ್ಗೆ ಆಗುವ ಹೃದಯಾಘಾತವು ಹೆಚ್ಚು ಅಪ ಪರಿಣಾಮಕಾರಿಯನ್ನು ಉಂಟುಮಾಡುತ್ತದೆ. ಏಳನೆಯ ಪ್ರಶ್ನೆ, ಕತ್ತರಿಸಿದ ತರಕಾರಿಗಳನ್ನು ತೊಳೆಯುವುದರಿಂದ ಯಾವ ವಿಟಮಿನ್ಗಳು ಹೋಗುತ್ತವೆ? A vitamin E, B vitamin A, C vitamin D, D vitamin C. ಉತ್ತರ ಡಿ ವಿಟಮಿನ್ ಸಿ. ತರಕಾರಿಗಳನ್ನು ಕತ್ತರಿಸಿ ತೊಳೆಯುವುದರಿಂದ ಅದರಲ್ಲಿರುವ ವಿಟಮಿನ್ ಸಿ ಅಂಶ ಹೋಗುತ್ತದೆ. ಎಂಟನೆಯ ಪ್ರಶ್ನೆ, ಯಾವುದು ತೂಕ ಕಡಿಮೆ ಮಾಡಿಕೊಳ್ಳುವುದಕ್ಕೆ ಅತ್ಯಂತ ಉಪಯೋಗವಾಗಿದೆ? ಎ ರಾಗಿ ಗಂಜಿ, ಬಿ ಕಿಚಡಿ, ಸಿ ಪೂರಿ, ಡಿ ಜೋಳ.
ಉತ್ತರ ಎ ರಾಗಿ ಗಂಜಿ. ಹೆಚ್ಚಾಗಿ ರಾಗಿ ಗಂಜಿ ಸೇವಿಸುವುದರಿಂದ ತೂಕ ಬೇಗನೆ ಕಡಿಮೆ ಆಗುತ್ತದೆ. ಒಂಬತ್ತನೆಯ ಪ್ರಶ್ನೆ, ಯಾವುದು ತಿನ್ನುವುದರಿಂದ ಅನ್ನ ಬೇಗ ಜೀರ್ಣವಾಗಲು ಸಹಾಯ ಮಾಡುತ್ತದೆ? ಎ ನಿಂಬೆಹಣ್ಣು, ಬಿ ಮೊಸರು, ಸಿ ಬೆಲ್ಲ, ಡಿ ಖರ್ಜೂರ. ಉತ್ತರ ಬಿ ಮೊಸರು. ಮೊಸರು ತಿಂದರೆ ಅನ್ನ ಬೇಗ ಜೀರ್ಣವಾಗುತ್ತದೆ. ಹತ್ತನೆಯ ಪ್ರಶ್ನೆ, ಯಾವುದು ಕಣ್ಣುಗಳು ಕ್ಲಿಯರ್ ಆಗಿ ಕಾಣುವಂತೆ ಮಾಡುವ ಆಹಾರ ಪದಾರ್ಥವಾಗಿದೆ? ಎ ಸಬ್ಬಕ್ಕಿ, ಬಿ ಕರಿಬೇವು, ಸಿ ಅಲೋವೆರಾ, ಡಿ ಅಶ್ವಗಂಧ. ಉತ್ತರ ಬಿ ಕರಿಬೇವು. ಕಣ್ಣುಗಳು ಸ್ಪಷ್ಟವಾಗಿ ಕ್ಲಿಯರ್ ಆಗಿ ಕಾಣಲು ಕರಿಬೇವನ್ನು ಉಪಯೋಗಿಸಬೇಕು. ಹನ್ನೊಂದನೆಯ ಪ್ರಶ್ನೆ, ಹೆಚ್ಚು ಕೋಳಿ ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? ಎ ಹೃದಯಾಘಾತ, ಬಿ ಮಲಬದ್ಧತೆ, ಸಿ ಕ್ಯಾನ್ಸರ್, ಡಿ ಸಕ್ಕರೆ. ಉತ್ತರ ಬಿ ಮಲಬದ್ಧತೆ. ಮಾಂಸಾಹಾರಿ ಪ್ರಿಯರಲ್ಲಿ ಚಿಕನ್ ಬಹುಶಃ ಅತ್ಯಂತ ಜನಪ್ರಿಯ ಆಯ್ಕೆಯಾಗಿದೆ. ಹೆಚ್ಚು ಚಿಕನ್ ತಿನ್ನುವುದು ಮಲಬದ್ಧತೆ ಕಾಯಿಲೆಗೆ ಹೆಚ್ಚಿಸುತ್ತದೆ. ಹನ್ನೆರಡನೇ ಪ್ರಶ್ನೆ, ಬೆಲ್ಲ ಹಾಕಿ ಮಾಡಿದ ಟೀ ಕುಡಿದರೆ ಯಾವ ರೋಗ ಕಡಿಮೆ ಆಗುತ್ತದೆ? A B P, B sugar, C cancer, D ಕೆಮ್ಮು. ಉತ್ತರ ಸಿ ಶುಗರ್. ಬೆಲ್ಲ ಹಾಕಿ ಮಾಡಿದ ಟೀ ಕುಡಿದರೆ ಶುಗರ್ ರೋಗ ಕಡಿಮೆ ಆಗುತ್ತದೆ. ಹದಿಮೂರನೆಯ ಪ್ರಶ್ನೆ, ಯಾವ ದೇಶದಲ್ಲಿ ರಾತ್ರಿ ಕೇವಲ ನಲವತ್ತು ನಿಮಿಷಗಳ ಕಾಲ ಹೊಂದಿದೆ? A Japan, B Finland, C Bhutan, D Norway. ಉತ್ತರ ಡಿ ನಾರ್ವೆ. ನಾರ್ವೆಯಲ್ಲಿ ನಲವತ್ತು ನಿಮಿಷಗಳ ರಾತ್ರಿ ಜೂನ್ ಇಪ್ಪತ್ತೊಂದರ ಪರಿಸ್ಥಿತಿಯಲ್ಲಿ ನಡೆಯುತ್ತದೆ. ಹದಿನಾಲ್ಕನೇ ಪ್ರಶ್ನೆ, ಯಾವ ಎಲೆ ಸೊಪ್ಪು ತಿನ್ನುವುದರಿಂದ ದೇಹದ ಉಷ್ಣತೆ ಕಡಿಮೆ ಮಾಡುತ್ತದೆ? ಎ ಹಣ್ಣು ಸೊಪ್ಪು, ಬಿ ಪಾಲಕ್ ಸೊಪ್ಪು, ಸಿ ರಾಜಗಿರಿ ಸೊಪ್ಪು, ಡಿ ಪುಂಡಿ ಪಲ್ಯ. ಉತ್ತರ ಬಿ ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪಿನಲ್ಲಿ ದೇಹಕ್ಕೆ ಬೇಕಾಗುವಂತ ಹೆಚ್ಚಿನ ಪ್ರಮಾಣದ ಪೋಷಕಾಂಶಗಳು ಇವೆ. ಉತ್ತಮ ಆರೋಗ್ಯಕ್ಕೆ ಇದು ತುಂಬಾ ಸಹಾಯಕಾರಿಯಾಗಿದೆ. ಹದಿನೈದನೇ ಪ್ರಶ್ನೆ, ಸುಟ್ಟ ಗಾಯಗಳಿಗೆ ಏನು ಹಚ್ಚುವುದರಿಂದ ಉರಿಯೂತ ಅಥವಾ ಉರಿ ಕಡಿಮೆಯಾಗುತ್ತದೆ? ಎ ಅರಿಶಿಣ, ಬಿ ಕರ್ಪೂರ, ಸಿ ಉಪ್ಪು ನೀರು, ಡಿ ತೆಂಗಿನ ಎಣ್ಣೆ.
ಉತ್ತರ ಡಿ ತೆಂಗಿನ ಎಣ್ಣೆ. ಸುಟ್ಟ ಗಾಯಗಳಿಗೆ ತೆಂಗಿನ ಎಣ್ಣೆ ಹಚ್ಚುವುದರಿಂದ ಉರಿಯೂತ ಅಥವಾ ಉರಿ ಕಡಿಮೆ ಆಗುತ್ತದೆ. ಹದಿನಾರನೇ ಪ್ರಶ್ನೆ, ಪ್ರತಿದಿನ ಯಾವ ಹಣ್ಣು ತಿನ್ನುವುದರಿಂದ ಜನ್ಮದಲ್ಲಿ ಹೃದಯಾಘಾತ ಬರುವುದಿಲ್ಲ? ಎ ದಾಳಿಂಬೆ, ಬಿ ಬಾಳೆಹಣ್ಣು, ಸಿ ಕಿತ್ತಳೆ ಹಣ್ಣು, ಡಿ ಮೋಸಂಬಿ ಹಣ್ಣು. ಉತ್ತರ ಸಿ ಬಾಳೆಹಣ್ಣು. ಪ್ರತಿದಿನ ಬಾಳೆಹಣ್ಣು ತಿನ್ನುವುದರಿಂದ ಜನ್ಮದಲ್ಲಿ ಒಂದು ಸಾರಿಯೂ ಹೃದಯಾಘಾತ ಬರುವುದಿಲ್ಲ. ಹದಿನೇಳನೇ ಪ್ರಶ್ನೆ, ಬಿಯರ್ ಕುಡಿದರೆ ಏನಾಗುತ್ತದೆ? ಎ ನಿದ್ರಾಹೀನತೆ, ಬಿ ಮಧುಮೇಹ, ಸಿ ಮೂಳೆಗಳ ಬಲ, ಡಿ ಮೂತ್ರಪಿಂಡ. ಉತ್ತರ ಡಿ ಮೇಲಿನ ಎಲ್ಲವೂ. ಬಿಯರ್ ಆರೋಗ್ಯಕ್ಕೆ ಉತ್ತಮ ಟಾನಿಕ್ ಆಗಿಯೂ ಕಾರ್ಯನಿರ್ವಹಿಸುತ್ತದೆ. ಹದಿನೆಂಟನೇ ಪ್ರಶ್ನೆ, ರಾತ್ರಿ ಮಲಗುವುದಕ್ಕಿಂತ ಮೊದಲು ಎಷ್ಟು ಗಂಟೆಗಳ ಮುಂಚೆ ಊಟ ಮಾಡಬೇಕು? ಎ ಒಂದು ಗಂಟೆ, ಬಿ ಮೂವತ್ತು ನಿಮಿಷ, ಸಿ ಎರಡು ಗಂಟೆ, ಡಿ ತೊಂಬತ್ತು ನಿಮಿಷ. ಉತ್ತರ ಸಿ ಎರಡು ಗಂಟೆ. ಆರೋಗ್ಯ ಚೆನ್ನಾಗಿರಬೇಕಾದರೆ ರಾತ್ರಿ ಮಲಗುವುದಕ್ಕಿಂತ ಮೊದಲು ಎರಡು ಗಂಟೆಗಳ ಮುಂಚೆ ಭೋಜನ ಮಾಡಬೇಕು. ಹತ್ತೊಂಬತ್ತನೇ ಪ್ರಶ್ನೆ, ಸಾವಿನ ನಂತರವೂ ಬೆಳೆಯುವ ಮಾನವನ ಭಾಗ ಯಾವುದು? ಎ ಉಗುರುಗಳು, ಬಿ ಮೂಗು, ಸಿ ಕೈ, ಡಿ ಅಡಿ. ಉತ್ತರ ಎ ಉಗುರುಗಳು. ಸಾವಿನ ನಂತರ ಬೆಳೆಯುವ ಮಾನವನ ಅಂಗ ಅಥವಾ ಭಾಗ ಅಂದರೆ ಅದು ಉಗುರುಗಳು ಆಗಿವೆ. ಇಪ್ಪತ್ತನೇ ಪ್ರಶ್ನೆ, ಮಾನವನ ಕಣ್ಣುಗಳು ಎಷ್ಟು ಡಿಗ್ರಿ ನೀವು ತಿರುಗಿಸಬಹುದು? ಎ ನೂರ ಐವತ್ತು ಡಿಗ್ರಿ, ಬಿ ನೂರ ತೊಂಬತ್ತು ಡಿಗ್ರಿ, ಸಿ ನೂರ ಎಪ್ಪತ್ತು ಡಿಗ್ರಿ, ಡಿ ನೂರ ಎಂಬತ್ತು ಡಿಗ್ರಿ. ಉತ್ತರ ಡಿ ನೂರ ಎಂಬತ್ತು ಡಿಗ್ರಿ. ಮಾನವನ ಕಣ್ಣುಗಳು ಎರಡು ಕಣ್ಣುಗಳಿಂದ ನಾವು ಸುಮಾರು ನೂರ ಎಂಬತ್ತು ಡಿಗ್ರಿಗಳಷ್ಟು ತಿರುಗಿಸಬಹುದು ಅಥವಾ ನೋಡಬಹುದು. ಇಪ್ಪತ್ತೊಂದನೇ ಪ್ರಶ್ನೆ, ನೋವುಂಟಾದಾಗ ಯಾವ ಪ್ರಾಣಿ ಮನುಷ್ಯರಂತೆ ಅಳುತ್ತದೆ? ಎ ಮಂಕಿ, ಬಿ ಕರಡಿ, ಸಿ ಜಿರಾಫೆ, ಡಿ ಕಾಂಗರು. ಉತ್ತರ ಬಿ ಕರಡಿ. ಪ್ರಾಣಿಗಳು ಸುಮ್ಮನೆ ಅಳುವುದಿಲ್ಲ. ನೋವುಂಟಾದ ಕರಡಿ ಪ್ರಾಣಿ ಮನುಷ್ಯರಂತೆ ಅಳುತ್ತದೆ. ಇಪ್ಪತ್ತೆರಡನೇ ಪ್ರಶ್ನೆ, ಗೋಲ್ಡನ್ ಟೆಂಪಲ್ ಯಾವ ದೇಶದಲ್ಲಿದೆ? A Canada, B India, C Nepal, D Pakistan. ಉತ್ತರ ಬಿ ಇಂಡಿಯಾ. ಇದು ಭಾರತದ ಪಂಜಾಬ್ನ ಅಮೃತ್ಸರ ನಗರದಲ್ಲಿ ನೆಲೆಗೊಂಡಿರುವ ಒಂದು ಗುರುದ್ವಾರವಾಗಿದೆ. ಇಪ್ಪತ್ತ್ಮೂರನೇ ಪ್ರಶ್ನೆ, ಹಾವಿನ ವಿಷದ ಬಣ್ಣ ಯಾವುದು? ಎ ಕಪ್ಪು, ಬಿ ಹಳದಿ, ಸಿ ನೀಲಿ, ಡಿ ಕೆಂಪು.
ಉತ್ತರ ಬಿ ಹಳದಿ. ಹಾವಿನ ವಿಷದ ಬಣ್ಣ ಹಳದಿ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಹೃದಯ ಸಂಬಂಧಿ ಕಾಯಿಲೆಗಳಿಂದ ಬಳಲುತ್ತಿರುವವರು ತಿನ್ನಬಾರದ ಹಣ್ಣು ಯಾವುದು? ಎ ಆರೆಂಜ್, ಬಿ ಪಪ್ಪಾಯಿ, ಸಿ ಬಾಳೆಹಣ್ಣು, ಡಿ ಆಪಲ್ ಹಣ್ಣು. ಉತ್ತರ ಬಿ ಪಪ್ಪಾಯಿ ಹಣ್ಣು. ಹೃದಯ ಸಂಬಂಧಿ ಕಾಯಿಲೆಗಳಿಂದ ಬಳಲುತ್ತಿರುವವರು ಪಪ್ಪಾಯಿ ಹಣ್ಣು ತಿನ್ನಬಾರದು. ಇಪ್ಪತ್ತೈದನೇ ಪ್ರಶ್ನೆ, ಹೆಚ್ಚು ನೀರು ಕುಡಿಯುವುದರಿಂದ ಯಾವ ಅಂಗವು ಹಾನಿಗೊಳಗಾಗುತ್ತದೆ? ಎ ಮೂತ್ರಪಿಂಡ, ಬಿ ಶ್ವಾಸಕೋಶ, ಸಿ ಹೃದಯ, ಡಿ ತಲೆನೋವು. ಉತ್ತರ ಡಿ ತಲೆನೋವು. ಹೆಚ್ಚು ನೀರು ಕುಡಿಯುವುದರಿಂದ ತಲೆನೋವು, ವಾಕರಿಕೆ, ವಾಂತಿ, ತಲೆ ತಿರುಗುವಿಕೆ ಕಾರಣವಾಗುತ್ತದೆ.